ನೀವು ಯಾವಾಗಲೂ ದಣವಿನಿಂದ, ನಿದ್ರೆ ಹೆಚ್ಚು, ಕೂದಲು ಉದುರೋ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ? ಅಥವಾ ನಿಮಗೆ ಸದಾ ಚಳಿ ಚಳಿ, ಕೋಲ್ಡ್ ಅನ್ಸುತ್ತಾ? ಈ ಲಕ್ಷಣಗಳನ್ನು ಸಾಮಾನ್ಯವಾಗಿ ತೆಗೆದುಕೊಳ್ಳಬೇಡಿ, ಇದು ಥೈರಾಯ್ಡ್ ಸಮಸ್ಯೆ ಆಗಿರಬಹುದು. ಓಕೆ, ಸೊ ಯಾರು ನೆಗ್ಲೆಕ್ಟ್ ಮಾಡಕ್ ಹೋಗಬೇಡಿ. ನಾನು ನಿಮ್ಮ Doctor Mahendra Kumar C H M B B S M D, consulting general physician, Sagara clinic. ನಾವು ಇಂದು ಮಾತನಾಡೋದು ನಮ್ಮ ದೇಹದ ಅತಿ ಸಣ್ಣದಾದರೂ ಅತ್ಯಂತ ಶಕ್ತಿಯುತವಾದ ಗ್ರಂಥಿ ಅಂದರೆ ಥೈರಾಯ್ಡ್ ಗ್ರಂಥಿ ಬಗ್ಗೆ. ಈ ಸಣ್ಣ ಚಿಟ್ಟೆ ಆಕಾರದ ಗ್ರಂಥಿ ನಮ್ಮ ದೇಹದ ಶಕ್ತಿ, ತೂಕ, ಹೃದಯ ಬಡಿತ, ಚರ್ಮ, ಕೂದಲು, ಮೆಟಬಾಲಿಸಮ್ ಎಲ್ಲವನ್ನು ನಿಯಂತ್ರಿಸುತ್ತಾ ಇದೆ. ಇದರಲ್ಲಿ ಸಮಸ್ಯೆ ಬಂದ್ರೆ ದೇಹದ ಪ್ರತಿಯೊಂದು ಅಂಗದಲ್ಲಿಯೂ ಕೆಲಸ ತಪ್ಪೋಗುತ್ತದೆ. ಸೊ ಇದರ ಇತಿಹಾಸ ಎಷ್ಟು ರೋಚಕವಾಗಿದೆ ಅಂತಂದ್ರೆ ನಾನು ನಿಮಗೆ ಹೇಳ್ತೀನಿ. ಥೈರಾಯ್ಡ್ ಅಸ್ವ ಅಸ್ವಸ್ಥತೆ ಅಂದ್ರೆ ಥೈರಾಯ್ಡ್ ಡಿಸಾರ್ಡರ್ ನಮ್ಮ ಪುರಾತನ ಕಾಲದಿಂದ, ಹಿಂದಿನ ಕಾಲದಿಂದನೂ ನಮಗೆ ವೈದ್ಯಶಾಸ್ತ್ರದಲ್ಲಿ ಇದೆ. ಅದನ್ನ ನಮ್ಮ ಇಲ್ಲಿ ಕತ್ತ ಗಂಟ್ಲು ದಪ್ಪ ಆದ್ರೆ ಗಳಗಂಡ ಎಂದು ಕರೀತಿದ್ರು. ಆಯುರ್ವೇದದಲ್ಲಿ ಅದರ ಬಗ್ಗೆ ಉಲ್ಲೇಖ ಇದೆ. ಆದರೆ ಆ ಕಾಲದಲ್ಲಿ ಅದಕ್ಕೆ ಹತ್ತೊಂಬ ಏನು ಹೆಸರಿಟ್ಟಿದ್ದಿಲ್ಲ. ಹತ್ತೊಂಬತ್ತನೇ ಶತಮಾನದಲ್ಲಿ ನಾವು ಹಾರ್ಮೋನ್ ಸೈಂಟಿಸ್ಟ್ ಹಾರ್ಮೋನ್ ಬಗ್ಗೆ ಕಂಡುಹಿಡಿದಾಗ ನಮಗೆ ಇದರ ಬಗ್ಗೆ ಗೊತ್ತಾಯ್ತು. ಎರಡು ಹೈಪೋಥ ಈ ಗ್ರಂಥಿ ಒಳಗಡೆ hypothyroidism and hyperthyroidism, hormone ಹೆಚ್ಚು ಮಾಡುತ್ತೆ ಇಲ್ಲ ಹಾರ್ಮೋನ್ ಕಡಿಮೆ ಮಾಡುತ್ತೆ. ಸೊ ಇಂದು ನಾವು ವಿಸ್ತಾರವಾಗಿ ಹೈಪೋಥೈರಾಯ್ಡಿಸಮ್ ಅಂದ್ರೆ ಏನು? ಹೈಪೋ ಅಂದ್ರೆ ಕಡಿಮೆ, ನಿಮ್ಗೆಲ್ಲರಿಗೂ ಗೊತ್ತು. ಹೈಪೋ ಅಂದ್ರೆ ಕಡಿಮೆ, ಥೈರಾಯ್ಡ್ ಅಂದ್ರೆ ಗ್ರಂಥಿ. ಯಾವಾಗ ನಮ್ಮ ಥೈರಾಯ್ಡ್ ಗ್ರಂಥಿ ಕಡಿಮೆ ಹಾರ್ಮೋನ್ ಸೆಕ್ರೀಟ್ ಮಾಡುತ್ತೆ, ದೇಹದ ಕ್ರಿಯೆ ನಿಧಾನವಾಗುತ್ತೆ, ಮೆಟಬಾಲಿಸಮ್ ನಿಧಾನವಾಗಿ ಆಗಕ್ಕೆ ಶುರು ಆಗುತ್ತೆ. ಸೊ ಹಂಗಾಗಿ ಹೈಪೋಥೈರಾಯ್ಡ್ ಇರೋರಲ್ಲೂ ದಪ್ಪ ಇರ್ತಾರೆ, ಚಳಿ ತಡಿಯಕ್ಕಾಗಲ್ಲ, ಇಷ್ಟೇ ಊಟ ಮಾಡಿದ್ರು ದಪ್ಪ ಆಗಿದೆ ಸರ್, ಕೂದಲು ಉದುರ್ತಿದೆ, ಮೈಕೈ ನೋವು, ಈ ತರ ಹೇಳ್ತಿರ್ತಾರೆ. ಅವರಲ್ಲಿ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಇರಲ್ಲ. ಹಾಗಾದ್ರೆ ನಮ್ಗೆ ಥೈರಾಯ್ಡ್ ಈ ಹೈಪೋಥೈರಾಯ್ಡಿಸಮ್ ಹೇಗ್ ಬರುತ್ತೆ? ಸೊ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಸ್ವಂತ ಗ್ರಂಥಿ ಏನಂದ್ರೆ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತೀವಿ, ಹಶಿಮಿಟೋಸ್ ಥೈರಾಯ್ಡೈಟಿಸ್ ಇಂದ ಬರುತ್ತೆ, ಅದು ಡ್ಯಾಮೇಜ್ ಮಾಡುತ್ತೆ. ಅಯೋಡಿನ್ ಕೊರತೆಯಿಂದ ಬರುತ್ತೆ, ರೇಡಿಯೇಷನ್, ಈ ಕ್ಯಾನ್ಸರ್ ಇದು ಮಾಡಿದಾಗ ರೇಡಿಯೇಷನ್ ಮಾಡ್ತೀವಿ, ಅದರಿಂದ ಬರುತ್ತೆ. ಈವನ್ ಕೆಲವೊಂದು ಟ್ಯಾಬ್ಲೆಟ್ಸ್ ಅಲ್ಲೂ ಬರುತ್ತೆ. ಆಮೇಲೆ ಸ್ವಲ್ಪ ಜನ ಈ ಗುಡ್ಡಗಾಡು ಪ್ರದೇಶದಲ್ಲಿ ಇದ್ದಾಗ ಅವ್ರಿಗೆ ಐ ಈ ಉಪ್ಪಿನಲ್ಲಿ ಅಯೋಡಿನ್ ಅಂಶ ಕಡಿಮೆ ಇದ್ದಾಗೂ ಬರುತ್ತೆ, ಅನುವಂಶಿಕವಾಗಿನೂ ಬರುತ್ತೆ. ನಿಮ್ಮ ತಾಯಿಗಿದ್ರೆ ನಿಮಗೆ ಬರಂಗೆ ಈ ತರ ಆಗುತ್ತೆ. ಸೊ ಏನಪ್ಪಾ ಈ ಹೈಪೋಥೈರಾಯ್ಡಿಸಮ್ ಲಕ್ಷಣಗಳು? ಸೊ ಬಹಳ ಕಿವಿ ಕೊಟ್ಟು ಕೇಳಿ, ಅತಿ ಮುಖ್ಯವಾಗಿ ಗಮನಿಸಬೇಕಾದ ಲಕ್ಷಣಗಳು ಯಾವ್ಯಾವು? ನಿಮ್ಮ ಮನೇಲಿ ಯಾರಾದ್ರೂ ಸದಾ ಸುಸ್ತಪ್ಪ ನಂಗೆ ದಣು ಆಗ್ತಾನೆ ಇರುತ್ತೆ, ತೂಕ ಏರ್ತಾನೆ ಇದೆ, ನಾನು ಇಷ್ಟೆಲ್ಲ ಎಕ್ಸಸೈಸ್ ಮಾಡ್ತೀನಿ, ವಾಕಿಂಗ್ ಮಾಡ್ತಾ ಇದ್ದೀನಿ, ಗಂಟೆಗಟ್ಟಲೆ ವ್ಯಾಯಾಮ ಮಾಡ್ತಿದ್ದೀನಿ, ಹೇಳಕ್ ಬರಲ್ಲ. ಕೈ ಕಾಲು ಊ- ಊತ ಬಂದಿದ್ಯಾ, ಉಬ್ಬಿದ್ಯಾ, ಎಡಿಮಾ ಎಳಿದ್ಯಾ ನೋಡ್ಬೇಕು. ಯಾರಿಗೆ ಎಂತ ಶೆಕೆಗಾಲದಲ್ಲೂ ಚಳಿ ಸಹಿಸದೆ ಕಂಗಾಲಾಗ್ತಿರ್ತಾರೆ ಅವ್ರು. ಸ್ವಲ್ಪ ಎ ಸಿ ಹಾಕಿದ್ರು, ಆ, ಈ ಕಾರಲ್ಲಿ ಎ ಸಿ ಹಾಕಿದ್ರು ಅಯ್ಯಪ್ಪ ಚಳಿ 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 ಅಂತ ಇರ್ತಾರೆ. ಆಮೇಲೆ ಅವರು ಬಹಳ ಚೈತನ್ಯವಾಗಿರಲ್ಲ, ಬೇಸರದಲ್ಲಿರ್ತಾರೆ, ಅಂದ್ರೆ ಆ, ಖಿನ್ನತೆ, ಡಿಪ್ರೆಷನ್. ಆಮೇಲೆ ಮಹಿಳೆಯರಲ್ಲಿ ಪೀರಿಯಡ್ಸ್ ಸರಿಯಾಗಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಇವೆಲ್ಲ ನಿಮ್ಮಲ್ಲಿ ಮನೇಲಿ ಗಂಡು ಮಕ್ಳಿಗಾಗ್ಲಿ, ಪೀರಿಯಡ್ಸ್ ಅಂದ್ಬಿಟ್ಟು ಇನ್ನೆಲ್ಲಾನು, ಸೊ ಗಂಡು ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಕಂಡು ಬಂದ್ರೆ ನೀವು ನಿಮ್ಮ ಡಾಕ್ಟರ್ ಅನ್ನ ಕನ್ಸಲ್ಟ್ ಮಾಡಲೇಬೇಕು. ಏನಪ್ಪ ನೀವು ನಮ್ಮ ಹತ್ರ ಬರ್ತೀರ ಜನರಲ್ ಫಿಸಿಷಿಯನ್ ಹತ್ರ, ನಾವ್ ಏನ್ ಮಾಡ್ತೀವಿ? ಸೊ ನಾವು ನಿಮಗೆ ಸಿಂಪಲ್ ಆಗಿರೋ ಒಂದು ರಕ್ತ ಪರೀಕ್ಷೆ ಹೇಳ್ತೀವಿ. ಏನದು? T S H, thyroid stimulating hormone, T three and T four. ಇದು ಈ ಹೈಪೋಥೈರಾಯ್ಡಿಸಮ್ ನಲ್ಲಿ ಸಾಮಾನ್ಯವಾಗಿ ಟಿ ಎಸ್ ಎಚ್ ಹೆಚ್ಚಿರುತ್ತೆ, ಟಿ ತ್ರೀ ಟಿ ಫೋರ್ ಕಡಿಮೆ ಇರುತ್ತೆ. ಹೈಪರ್ ಒಳಗಡೆ ಉಲ್ಟಾ, ಅದ್ರ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡೋಣ. ಸೊ ಇದು ಟ್ರೀಟ್ಮೆಂಟ್ ಹೆಂಗೆ? ತುಂಬಾ ಈಸಿ, ಏನ್ ಭಾರಿ ಕಷ್ಟಪಡಿ ಯಾರು ಟೆನ್ಷನ್ ಆಗ್ಬಾರ್ದು, ಯಾರು ತಲೆ ಕೆಡಿಸ್ಕೋಬಾರ್ದು ಹೆ- ಹೆಚ್ಚು. ಸೊ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ನಾವು ಲಿವೋ ಥೈರಾಕ್ಸಿನ್ ಎಂಬ ಹಾರ್ಮೋನ್ ನ ಕೊಡ್ತೀವಿ. ಸೊ ನಾವು ಹೆಂಗ್ ಹೇಳ್ತೀವಿ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಿಂದ್ರಿ, ಮೂರ್ ತಿಂಗಳಿಗೆ ಒಂದ್ಸಲ ನೀವು ನಿಮ್ಮ ಒಂದು ಟಿ ಎಸ್ ಎಚ್ ಚೆಕ್ ಮಾಡಿಸ್ಕೊಂತ ಇರಿ. ಸೊ ಆರಾಮಾಗಿ ಸ್ವಂತವಾಗಿ ನೀವೇ ಔಷಧಿ ತಗೊಂತಾ ಇರಬೇಕು. ಸ್ವಲ್ಪ ವೇರಿಯೇಷನ್ ಆದ್ರೆ ಮತ್ತೆ ನಿಮ್ಮ ಡಾಕ್ಟರ್ಸಿಗೆ ತೋರಿಸ್ಬೇಕು, ನಾವು ಡೋಸ್ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ. Twelve point five microgram, twenty five, fifty, seventy five, eighty eight, hundred, one twenty five. Okay, ಹಾಗಾದ್ರೆ ಸೊ ತಡೆಗಟ್ಟುವಿಕೆ ಹೆಂಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹೆಂಗ್ ತಡೆಗಟ್ಟೋದು? ಸೊ ನಾವು ಯೂಸ್ ಮಾಡ್ತಿರೋ ಮನೆ ಅಡಿಗೆನಲ್ಲಿ ಉಪ್ಪಿನಲ್ಲಿ ಅಯೋಡಿನ್ ಅಂಶ ಇರುವುದು ಮಾತ್ರ ಬಳಸಬೇಕು. ಈ ಹಿಮಾಲಯನ್ ರಾಕ್ ಸಾಲ್ಟ್ ಅನ್ನೋದು ಅವನ್ನೆಲ್ಲ ಬೇಡ. ಆರೋಗ್ಯಕರ ಆಹಾರ, ತರಕಾರಿ, ಪ್ರೋಟೀನ್, ತೂಕ ನಿಯಂತ್ರಣ, ಆಮೇಲೆ ರೆಗ್ಯುಲರ್ ಎಕ್ಸಸೈಸು ಮೇನ್. ಎಲ್ಲಕ್ಕಿಂತ ಮೇನ್, ನಾ ಪ್ರತಿ ಸಲ ಹೇಳ್ತೀನಿ ನಿಮಗೆ, stress, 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 stress. ಏನ್ ಡಾಕ್ಟರ್ ನೀವೇ ಸ್ಟ್ರೆಸ್ ಮಾಡ್ಕೊಂತಿದ್ದೀರಾ ಅನ್ಕೊಂತಿದ್ದೀರಾ? ಇಲ್ಲ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಸ್ಟ್ರೆಸ್ ಎಲ್ಲದಕ್ಕೂ ಕಾರಣ. ಇದೆಲ್ಲ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಡಿಪ್ರೆಷನ್, ನಿಮ್ಮ ಒಂದು ಈ ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಕರೆಕ್ಟ್ ಆಗಿದ್ರೆ ನಿಮ್ಗೆ ಸರಿ ಆಗುತ್ತೆ. ಸೊ ಇತರೆ ಥೈರಾಯ್ಡ್ ಸಮಸ್ಯೆಗಳು ಅಂತಂದ್ರೆ ನಾನು ನಿಮ್ಗೆ ಹೇಳಿದೆ, ಹೈಪರ್ ಥೈರಾಯ್ಡಿಸಮ್ ಇರ್ಬೋದು, ಹೈಪೋ ಅಂತೀವಲ್ಲ ಅದ್ರದ್ದು ಉಲ್ಟಾ ಹೈಪರ್ ಥೈರಾಯ್ಡಿಸಮ್. ಇಲ್ಲಿ ಏನಂದ್ರೆ T three T four okay ಜಾಸ್ತಿ ಇರುತ್ತೆ, ಟಿ ಎಸ್ ಎಚ್ ಕಡಿಮೆ ಇರುತ್ತೆ. ಓಕೆ, ಅಲ್ಲಿ ಏನಾಗುತ್ತೆ ಅಂತಂದ್ರೆ ತೂಕ ಇಳಿಕೆ ಇರುತ್ತೆ, ಸಣ್ಣ ಇರ್ತಾರೆ.
ಆಂಗ್ಸೈಟಿ, ಎದೆ ಬಡಿತ ಜಾಸ್ತಿ ಇರುತ್ತೆ. ಎಷ್ಟು ತಿಂದ್ರು ಅವ್ರ ಮೆಟಬಾಲಿಸಮ್ ಆಗಿ ಅವರು ಹಂಗೆ ಸಣ್ಣನೇ ಇರ್ತಾರೆ. ಆಮೇಲೆ ಥೈರಾಯ್ಡ್ ಗಡ್ಡೆಗಳು ಬರ್ತವೆ. ಸೊ ಅವನ್ನ ನಾವು ಸ್ಕ್ಯಾನ್ ಮಾಡ್ತೀವಿ, ಗಾಯ್ಟರ್ ಅಂತೀವಿ, ಇಲ್ಲ ಕೆಲವೊಂದ್ರ ಸಲ ಕ್ಯಾನ್ಸರ್ ಆಗಿರುತ್ತೆ. ಅತಿಯಾದ ಹಾರ್ಮೋನ್, ಈ ನಮ್ಮ ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಪ್ರೊಡಕ್ಷನ್ ಆಗೋದ್ರಿಂದ ಮೆಟಬಾಲಿಸಮ್ ಹೆಚ್ಚಾಗಿ ನಮ್ಮ ಹೃದಯ ಬಡಿತ, ಆಮೇಲೆ ನಮ್ಮ ಕಣ್ಣು ಹೊರಗೆ ಬಂದಂಗೆ ಆಗೋದು, ಹೆಚ್ಚು ಬೆವಿಯೋದು, ಕೋಪ ಬರೋದು, ಆತಂಕ ಆಗೋದು, ನಿದ್ದೆ ಇಲ್ದಂಗೆ ಆಗೋದು ಮುಂತಾದವು ಕಾಣಿಸುತ್ತವೆ. ಸೊ ಇನ್ನು ಕೆಲವು ಅಂತಂದ್ರೆ ನಾವು ಗ್ರೇವ್ಸ್ ಡಿಸೀಸ್ ಅಂತ ಹೇಳ್ತೀವಿ. ಗ್ರೇವ್ಸ್ ಡಿಸೀಸ್ ಅಂತಂದ್ರೆ auto immune disorder, toxic nodular goitre ಅಂತ ಅದರಲ್ಲೇ ಬೇರೆ ಬೇರೆ ಇರುತ್ತೆ. ಆಮೇಲೆ ಹೆಚ್ಚು ಕೆಲವೊಂದು ಔಷಧಿಗಳಲ್ಲಿ ಹೆಚ್ಚು ಅಯೋಡಿನ್ ಸೇವನೆ ಅಥವಾ ಕೆಲ ಔಷಧಿಗಳಲ್ಲಿ ಆ ತಗೊಂಡಾಗೂ ನಮಗೆ ಈ ತರ ಒಂದು ಕಾಯಿಲೆಗಳು ಬರ್ತವೆ. ಸೊ ಈ ಥೈರಾಯ್ಡ್ ಥೈರಾಯ್ಡೈಟಿಸ್ ಅಂದ್ರೆ ಇನ್ಫ್ಲಮೇಷನ್ ಆಫ್ the thyroid, ಅದಕ್ಕೆ ನಾವು thyroid itis, thyroid itis. So ಇನ್ನೊಂದು ಇದರಿಂದ ಸಣ್ಣ ಕತೆ ಇದೆ, ಉಪಕತೆ ಏನಂತಂದ್ರೆ ಈ ಗುರಾಣಿ ಅಂತೀವಲ್ವಾ ಕನ್ನಡದಲ್ಲಿ, ಸೊ ಅದು ಈ ಥೈರಾಯ್ಡ್ ಅಂದ್ರೆ ಗ್ರೀಕ್ ಭಾಷೆಯಲ್ಲಿ ಶೀಲ್ಡ್ ಅಂತ, ಥೈರೋ ಇಡಿಯೋಸ್ ಅಂತಂತಂದ್ರೆ ಶೀಲ್ಡ್ ಅಂತ, ಥೈರೋ ಶೀಲ್ಡ್. ಓಕೆ, ಸೊ ನಮ್ ಕನ್ನಡದಲ್ಲಿ ಈ ಕೀರ ಕಿರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಗೆ ಇಟ್ಕೊಂಡಿರ್ತಾರಲ್ಲ, ಆ ಬಟರ್ಫ್ಲೈ ತರ ಇರುತ್ತೆ ನೋಡಿ ಕಿತ್ತು ಈ ಗುರಾಣಿ ಅನ್ನೋದು. ಸೊ ಹಾಗಾಗ್ಬಿಟ್ಟು ನಾವು ಹೆಂಗೆ ಇದನ್ನ ಹೈಪೋ ಆಗ್ಲಿ ಹೈಪರ್ ಆಗ್ಲಿ ಯಾವ ತರ ನಾವು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಹೇಳ್ದೆ ಟಿ ಲಿವೋಥೈರಾಕ್ಸಿನ್ ತಗೋಬೇಕಂತ. ಬಟ್ ಹೈಪರ್ ಥೈರಾಯ್ಡಿಸಮ್ ಒಳಗಡೆ ನಮಗೆ ಆಂಟಿ ಥೈರಾಯ್ಡ್ ಡ್ರಗ್ಸ್ ಅರ್ಥ ಆಯ್ತಾ, ಕಾರ್ಬಿಮೆಥಜೋಲ್, ಮೆಥಿಮಜೋಲ್ ಅಂತ ಹೇಳ್ತೀವಿ. Carbimazole ten M G, twenty M G ಈ ತರ ನಾವು ಕೊಡ್ತೀವಿ. ಆಮೇಲೆ ರೇಡಿಯೋ ಅಯೋಡಿನ್ ಚಿಕಿತ್ಸೆ, ಥೈರಾಯ್ಡ್ ಹಾರ್ಮೋನ್ ಉತ್ಪಾದನೆ ಮಾಡೋದನ್ನೇ ಕಡಿಮೆ ಮಾಡೋದು. ಇನ್ ತುಂಬಾ ಜಾಸ್ತಿ ಇದೆ, ದೊಡ್ಡ ದೊಡ್ಡ ಇದೆ ಸರ್ ಗಡ್ಡೆಗಳು ಅಂತಂದ್ರೆ ನಾವು ಸರ್ಜರಿ ಹೇಳ್ತೀವಿ. ಅಂತವ್ರು ಸರ್ಜನ್ ಹತ್ರ ಹೋಗಿ ಅದನ್ನ ನೀವು ಗಡ್ಡೆಗಳನ್ನ ತೆಗೆಸ್ಬೋದು. ಆಮೇಲೆ ಈ ಬೀಟಾ ಬ್ಲಾಕರ್ಸ್ ಅಂತ ಹೇಳ್ತೀವಿ, ಬಹಳಷ್ಟು ಸಿಂಪ್ಟಮ್ಸ್ ಇರೋರಿಗೆ ಬೀಟಾ ಬ್ಲಾಕರ್ಸ್ ಅಂತ ಕೊಡ್ತೀವಿ. ಆಮೇಲೆ ಇದು ಏನಪ್ಪ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಸರಿಯಾದ ಸಮಯದಲ್ಲಿ ನೀವು ಮೆಡಿಕಲ್ ಅಡ್ವೈಸ್ ತಗೊಂಡ್ರೆ ಹೈಪರ್ ಥೈರಾಯ್ಡಿಸಮ್ ಆಗ್ಲಿ, ಹೈಪೋಥೈರಾಯ್ಡಿಸಮ್ ಆಗ್ಲಿ, ಬೇರೆ ಗಾಯ್ಟರ್ಸ್ ಆಗ್ಲಿ ಸಂಪೂರ್ಣ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರುತ್ತೆ. ಇಲ್ಲಾಂದ್ರೆ ಕೆಲವೊಂದ್ಸಲ ಇದು ನಿಮ್ಗೆ ಕ್ಯಾನ್ಸರ್ ಆಗಿ ಪರಿವರ್ತನೆಗೊಳ್ಳೋ ಚಾನ್ಸಸ್ ಇರುತ್ತೆ, ಈ ಗಡ್ಡೆಗಳು ಗಾಯ್ಟರ್ ಅಂತೀವಲ್ಲ ಅವು. ಸೊ ಕೊನೆಯದಾಗಿ ನಾ ಏನ್ ಹೇಳ್ತೀನಿ ಅಂದ್ರೆ, ಈ ಗಾಯ್ಟರ್ ನೋಡ್ಲಿಕ್ಕೆ ಇಲ್ಲಿ ಇದ್ರ ಹಿಂದೆ ಒಂದು ಥೈರಾಯ್ಡ್ ಕಾರ್ಟಿಲೇಜ್ ಅಂತೀವಿ, ಅಡಾಮ್ಸ್ ಆಪಲ್, ಅದಕ್ಕೆ ಹತ್ಕೊಂಡೇ ಇರುತ್ತೆ. ಸೊ ಅದಕ್ಕೆ ಇದನ್ನೇ ಸಾವಿರದ ಆರ್ನೂರ ಐವತ್ತೊಂಬತ್ತರಲ್ಲೋ ಐವತ್ತಾರಲ್ಲೋ ವಾಲ್ಟನ್ ಅನ್ನೋ ಒಬ್ರು ಅದಕ್ಕೆ ಥೈರಾಯ್ಡ್ ಅಂತ ಹೆಸರಿಡ್ತಾರೆ. ಇದು ಸಣ್ಣದಾಗಿದ್ರು ನಮ್ಮ ದೇಹದಲ್ಲಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ನಿಯಂತ್ರಿಸುತ್ತೆ ನಮ್ಮ ಒಂದು ಥೈರಾಯ್ಡ್. ಅದನ್ನ ನಿರ್ಲಕ್ಷಿಸಬೇಡಿ, ಅನೇಕ ಸಮಸ್ಯೆ ಬರುತ್ತೆ. ಥೈರಾಯ್ಡ್ ನೀವು ಅನ್ಕೊಂಡಂಗೆ ಸಿಂಪಲ್ ಅಲ್ಲ, ಇಡೀ ನಮ್ಮ ಪ್ರತಿ ಒಂದು ಜೀವಕೋಶನೂ ಕೆಲಸ ಮಾಡಕ್ ನಮಗೆ ಥೈರಾಯ್ಡ್ ಬೇಕೇ ಬೇಕು. ಇಷ್ಟ ಹೇಳ್ತಾ ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್, ಸಾಗರ ಕ್ಲಿನಿಕ್, B H road ಇಂದ. ನನ್ನ ಒಂದು ನಂಬರ್ ಕೆಳಗಡೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ. ಯಾರಿಗೆ ಆದ್ರೆ ಡೌಟ್ ಇದ್ರೆ ಕೇಳಿ. ನನ್ನ ಕನ್ನಡ YouTube channel Doctor Mahendra Kumar M D Kannada ಆರೋ ಕನ್ನಡ ಆರೋಗ್ಯ ಅಂತ ಹೇಳಿ. ನನ್ನ ಕ್ಲಿನಿಕ್ ಬಂದ್ಬಿಟ್ಟು ಸಾಗರದಲ್ಲಿದೆ, ಬಿ ಎಚ್ ರೋಡ್ನಲ್ಲಿ. ಯಾರಾದರೂ ಡೈರೆಕ್ಟ್ ಆಗು ಕನ್ಸಲ್ಟ್ ಮಾಡ್ಬೋದು, ಇಲ್ಲ ಆನ್ಲೈನ್ ಕನ್ಸಲ್ಟೇಷನ್ಗೆ ತಳಗಡೆ ಕೊಟ್ಟಿರೋ ನಂಬರ್ಗೆ ಕನ್ನ ಕನ್- ತಳಗಡೆ ಕೊಟ್ಟಿರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ ಆನ್ಲೈನ್ ಕನ್ಸಲ್ಟೇಷನ್ಗೂ. ಸೊ ಇನ್ನು ಹೆಚ್ಚೆಚ್ಚಿನ ಮಾಹಿತಿ ಬಗ್ಗೆ ನಿಮಗೆ ತಿಳ್ಕೊಬೇಕಂದ್ರೆ ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸೊ ನನ್ನ ಹಳೆ ಹಿಂದಿನ ಮೂರು ವಿಡಿಯೋಸ್ ವಯಾಗ್ರ ಬಗ್ಗೆ ಹಾಕಿದ್ದೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಮೋರ್ ದೆನ್ ಮೂರೇ ದಿವಸ ಮೂರೇ ವಿಡಿಯೋಗೆ ನನಗೆ ಆಲ್ಮೋಸ್ಟ್ ಒಂದು ಮೂವತ್ತು ಸಾವಿರ ವ್ಯೂಸ್ ಬಂದಿದೆ. ಅದಕ್ಕೆ ನಾನು ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, good day, signing off. ನಾ ಮತ್ತೊಮ್ಮೆ ಧನ್ಯವಾದಗಳು. Thank you.